Sandalwood ನಿರ್ಮಾಪಕ ಉಮಾಪತಿ ಶ್ರೀನಿವಾಸ್ ಗೌಡ ಹಾಗೂ ದರ್ಶನ್ ಇಬ್ಬರು ಕಿತ್ತಾಡಿಕೊಂಡಿದ್ದರು. 25 ಕೋಟಿ ವಂಚನೆ ಆರೋಪ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದರ್ಶನ್ ಹಾಗೂ ಉಮಾಪತಿ ಬಹಿರಂಗವಾಗಿ ಮಾಧ್ಯಮಗಳ ಮುಂದೆ ಏಟಿಗೆ ಎದುರೇಟು ಕೊಟ್ಟಿದ್ದರು. ಈ ಪ್ರಕರಣಕ್ಕೂ ಮುನ್ನ ನಿರ್ಮಾಪಕ ಉಮಾಪತಿ ಹಾಗೂ ದರ್ಶನ್ ಆತ್ಮೀಯರಾಗಿದ್ದರು. ಕೇವಲ ನಟ ನಿರ್ಮಾಪಕ ಅನ್ನೋದಷ್ಟೇ ಅಲ್ಲ, ವೈದ್ಯಕೀಯವಾಗಿ ಇಬ್ಬರಲ್ಲೂ ಉತ್ತಮ ಬಾಂಧವ್ಯ ಬೆಳೆದಿತ್ತು. ಆದರೆ ಒಂದು ಘಟನೆ ವಿಚಾರವಾಗಿ ಇಬ್ಬರು ಬಹಿರಂಗವಾಗಿ ಕಿತ್ತಾಡಿಕೊಂಡು ಅಲ್ಲಿಂದ ಇಬ್ಬರು ಮುಖಾಮುಖಿ ಆಗಿದ್ದೇ ಇಲ್ಲ. ಈಗ ಉಮಾಪತಿ ಶ್ರೀನಿವಾಸ್ ಗೌಡ ಕಾಮಿಡಿ ಕಿಂಗ್ ಚಿಕ್ಕಣ್ಣಗೆ ಉಪಾಧ್ಯಕ್ಷ ಸಿನಿಮಾ ಮಾಡಿದ್ದಾರೆ. ಈ ಸಿನಿಮಾ ಇದೇ ತಿಂಗಳು ಜನವರಿ 26 ಬಿಡುಗಡೆಯಾಗುತ್ತಿದೆ. ಹೀಗಾಗಿ ಬ್ಯಾಕ್ ಟು ಬ್ಯಾಕ್ ಸಂದರ್ಶನ ನೀಡುತ್ತಿದ್ದಾರೆ. ಹೀಗೆ ಖಾಸಗಿ ಚಾನೆಲ್ ಯೂಟ್ಯೂಬ್ ಒಂದಕ್ಕೆ ನೀಡಿದ ಸಂದರ್ಶನದಲ್ಲಿ ವಂಚನೆ ಆರೋಪ ಪ್ರಕರಣ ಬಳಿಕ ಉಮಾಪತಿ ಹಾಗೂ ದರ್ಶನ್ ನಡುವಿನ ಸ್ನೇಹ ಹೇಗಿದೆ ಅನ್ನೋದನ್ನು ರಿವೀಲ್ ಮಾಡಿದ್ದಾರೆ. ರಾಬರ್ಟ್ ಸಿನಿಮಾ ಬಳಿಕ ಉಮಾಪತಿ ಮದಗಜ ಹಾಗೂ ಉಪಾಧ್ಯಕ್ಷ ಸಿನಿಮಾ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿಯವರೆಗೂ ಸ್ಟಾರ್ ಸಿನಿಮಾಗಳನ್ನು ನಿರ್ಮಾಣ ಮಾಡುತ್ತಿದ್ದವರು ಹಾಸ್ಯ ನಟ ಚಿಕ್ಕಣ್ಣನನ್ನು ಸ್ಟಾರ್ ಮಾಡೋದಕ್ಕೆ ಹೊರಟಿದ್ದಾರೆ. ಒಂದು ವೇಳೆ ಚಿಕ್ಕಣ್ಣನ ಸಿನಿಮಾಗೆ ದರ್ಶನ್ ಬೆಂಬಲ ಸೂಚಿಸುತ್ತಿರುವುದು ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ದರ್ಶನ್ ಸರ್ ನಮ್ಮ ಬ್ಯಾನರ್ಗೆ ಒಂದು ಒಳ್ಳೆಯ ಸಿನಿಮಾ ಮಾಡಿಕೊಟ್ಟಿದ್ದಾರೆ. ಚಿಕ್ಕಣ್ಣ ಅಂತ ಬಂದಾಗ ಅವರು ಎಲ್ಲರೊಂದಿಗೂ ಚೆನ್ನಾಗಿದ್ದಾರೆ. ಅವರದೊಂದು ಫ್ರೆಂಡ್ ಸರ್ಕಲ್ ಇದೆ, ಫ್ಯಾನ್ಸ್ ಫಾಲೋವರ್ಸ್ ಹಿಂಗಿದೆ. ಚಿಕ್ಕಣ್ಣ ಪ್ರತಿಯೊಂದು ಸಿನಿಮಾಗೆ ಪ್ರತಿಯೊಬ್ಬರು ಹಾರೈಸುತ್ತಿದ್ದಾರೆ. ಶಿವಣ್ಣ ಸರ್ ಬಂದು ಸಿನಿಮಾ ನೋಡುತ್ತೇನೆ ಅಂತ ಹೇಳಿದ್ದಾರೆ. ದರ್ಶನ್ ಸರ್ ಬಂದು ಸಿನಿಮಾ ನೋಡುತ್ತೇನೆ ಅಂದಿದ್ದಾರೆ. ಧ್ರುವ ಸರ್ಜಾ ಅವರು ನೋಡುತ್ತೇನೆ ಅಂತ ಹೇಳಿದ್ದಾರೆ. ಶರಣ್ ಸರ್ ಸಿನಿಮಾದಲ್ಲಿ ಇದ್ದಾರೆ, ಅವರು ಸಿನಿಮಾನು ನೋಡುತ್ತಾರೆ ಎಂದು ನಿರ್ಮಾಪಕ ಉಮಾಪತಿ ಶ್ರೀನಿವಾಸ್ ಹೇಳಿದ್ದಾರೆ. ಇನ್ನು ಇದೇ ಸಂದರ್ಶನದಲ್ಲಿ ದರ್ಶನ್ ಜೊತೆಗಿನ ತಮ್ಮ ಸಂಬಂಧ ಹೇಗಿದೆ, ಇಬ್ಬರ ನಡುವಿನ ಮನಸ್ತಾಪಕ್ಕೆ ಅಂತ್ಯ ಕಂಡಿದೆಯಾ ಇಲ್ವಾ ಅನ್ನೋದಕ್ಕೂ ಪ್ರತಿಕ್ರಿಯೆ ನೀಡಿದ್ದಾರೆ. ಆಗಲೇ ಹೇಳಿದ ಹಾಗೆ ಯಾರು ಶಾಶ್ವತ ಶತ್ರುಗಳಲ್ಲ, ಯಾರು ಶಾಶ್ವತ ಸ್ನೇಹಿತರೂ ಅಲ್ಲ. ಸ್ನೇಹನ ವೈರತ್ವನ ಸಂದರ್ಭ ನೋಡಿಕೊಂಡು ಮಾಡೋದಕ್ಕೆ ಆಗಲ್ಲ. ಪರಿಸ್ಥಿತಿ ಸಂದರ್ಭ ಹೇಗಿತ್ತೋ ಹಾಗೆ ಅವರು ಪ್ರತಿಕ್ರಿಯೆ ಇದ್ದಾರೆ, ನಾನು ಪ್ರತಿಕ್ರಿಯೆ ನೀಡಿದ್ದೇನೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ದರ್ಶನ್ ಸರ್ ಬಗ್ಗೆ ಗೌರವ ಇನ್ನೂ ಇಟ್ಟುಕೊಂಡಿದ್ದೇನೆ ಅಂತಾನೂ ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ. ಇಷ್ಟು ವರ್ಷದಲ್ಲಿ ಯಾವ ಸಿನಿಮಾ ಮಾಡಿದ್ದೀರಿ ಅಂತ ಕೇಳಿದರೆ ರಾಬರ್ಟ್ ಬಿಟ್ಟು ಹೇಳುತ್ತಾರಾ ದರ್ಶನ್ ಸರ್? ನನ್ನನ್ನು ಕೇಳಿದರೆ ರಾಬರ್ಟ್ ಬಿಟ್ಟು ಬಿಡುತ್ತೇನಾ? ಏನೂ ಮಾಡೋಕ್ಕಾಗಲ್ಲ. ಸಮಯ ಸಂದರ್ಭ ಹಾಗೆ ಮಾಡ್ತು. ಎಂಡ್ ಆಫ್ the day ನಾನೇನು ಗೌರವ ಇಟ್ಟುಕೊಳ್ಳಬೇಕೋ ಅದನ್ನು ಇಟ್ಟುಕೊಂಡಿದ್ದೇನೆ ಎಂದು ಉಮಾಪತಿ ಹೇಳಿದ್ದಾರೆ.